ಇದು ವಾದ ವಿವಾದ ಆದಾಗ ಪ್ರಶ್ನೆನ ಕೇಳಿದ್ರು. ಅಲ್ಲ ಸ್ವಾಮಿ, ಜಡ್ಜ್ ಅವ್ರಿಗೆ ಓಪನ್ ಕೋರ್ಟ್ ಅಲ್ಲಿ ಪ್ರಶ್ನೆ ಕೇಳಿದೇನು ಅಂತಂದ್ರೆ, ಈ ರೀತಿ ನೀವು ಮಂಜುನಾಥ ಸ್ವಾಮಿ ಮಂಜುನಾಥ್ ಧರ್ಮಸ್ಥಳದ ಹೆಸರನ್ನು ತಗೊಂಬಿಡಿ, ಈ ವೀರೇಂದ್ರ ಹೆಗ್ಗಡೆ, ವೀರೇಂದ್ರ ಜೈನ್ ಹೆಸರನ್ನ ತಗೊಂಬೇಡಿ ಅಂತ ಹೇಳ್ತಿದ್ರೆ ಎಷ್ಟು ಮಟ್ಟಿಗೆ ಸರಿ? ಆರೋಪ ಬಂದಿದೆ, ನಾವ್ಯಾರು ಆರೋಪ ಮಾಡಿಲ್ಲ. ಆರೋಪ ಮಾಡ್ರು ಆ ಭೀಮನ ಕಂಪ್ಲೇಂಟ್ ಅಲ್ಲಿ, FIR ಅಲ್ಲಿ, ಮತ್ತೆ ಸ್ವಇಚ್ಛಾ ಹೇಳಿಕೆ ಜಡ್ಜ್ ಅಲ್ಲಿ ಎಲ್ಲ ಹೆಸರುಗಳಿದೆ. ಎಷ್ಟರ ಮಟ್ಟಿಗೆ ಸರಿ ನೀವು ಎಕ್ಸ್ಪಾರ್ಟಿ ಆರ್ಡರ್ ಕೊಟ್ಟಿರೋದಂತ? ಜಡ್ಜ್ ಅವರು ಹೇಳಿ ಒಂದೇ ಮಾತು, ನಾನು ತಗೊಂಬೇಡಿ ಅಂತ ಹೇಳಿಲ್ಲ, ಮೀಡಿಯಾ ಟ್ರಯಲ್ ನ ನಡೆಸಬೇಡಿ ಅಂತ ಅಷ್ಟೇ ಹೇಳಿದ್ದು. ನೀವು ಧರ್ಮಸ್ಥಳದ ಹೆಸರನ್ನು ತಗೊಳ್ಬಹುದು, ವೀರೇಂದ್ರ ಹೆಗ್ಗಡೆ ಕುಟುಂಬದ ಹೆಸರನ್ನು ತಗೊಳ್ಬಹುದು, ಬಟ್ ಯಾರು ಯಾರು ಅಪರಾಧಿ ಅಂತ ಮಾಡಕ್ ಹೋಗ್ಬೇಡಿ. ಟ್ರಯಲ್ ಕಂಡಕ್ಟ್ ಆಯ್ತು ಅಂತ ಕ್ಲಾರಿಟಿ ಕೊಟ್ರು. I mean city civil ಕೋರ್ಟಿನ ಯಾರು ಎಕ್ಸ್ಪಾರ್ಟಿ ಕೊಟ್ಟಿದ್ರು. ಜೊತೆನಲ್ಲಿ ನಿನ್ನೆ I think it's wonderful gag order ಮಾಡಿದ್ರಲ್ಲ, 8,800 ಕಂಟೆಂಟ್ ಅನ್ನು ತೆಗಿಬೇಕು ಅಂತ, ಅದನ್ನ ತೆಗಿಬೇಕು ಅಂತ city civil court ex parte order ಮಾಡಿದ್ರು. ಯಾರು ಹಿಯರಿಂಗ್ ಮಾಡಿಲ್ಲ. ಅದೇನ್ ಇನ್ಫ್ಲೂಯೆನ್ಸ್ ಮಾಡ್ತಾರೆ ನಮಗೂ ಅರ್ಥ ಆಗೋದಿಲ್ಲ. ಏನೋ ನಿನ್ನೆ ಅದನ್ನ ಹೈಕೋರ್ಟ್ ಎತ್ತಿ ಹಿಡಿದಿದೆ. I think Nagamohan Das sir ಇರ್ಬೇಕು ಮೋಸ್ಟ್ಲಿ ಜಸ್ಟಿಸ್ ಅವರು. ಅವ್ರು ಹೇಳಿದಾರೆ ಯಾವುದೇ ಕಾರಣಕ್ಕೂ, ಆಮೇಲೆ ಸ್ಟೇ ಕೊಟ್ಟಿದ್ದಾರೆ. ಏನು ಈ ಇದು ವರ್ಕಲ್ಲ ಈ ಒಂದು ವಾಯ್ಸ್ ಸೂಟ್ ಅಲ್ಲಿ ಇಂಜೆಕ್ಷನ್ ಏನು ಆರ್ಡರ್ ಮಾಡಿತ್ತು, ಅದ್ರ ಮೇಲೂ ಕೂಡ I think dismiss the ಆದೇಶ ಆಫ್ the lower court. ತುಂಬಾ ಒಳ್ಳೆ ಕೆಲಸವನ್ನ ಬಾಲನ್ ಸರ್, ರಂಗನಾಥ್ ಸರ್ ಒಂದು ದೊಡ್ಡ ಟೀಮ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ thanks ಹೇಳ್ಬೇಕು. I think Balan sir ಬಂದು ಮಾತಾಡಿ ಹೋಗಿದ್ದಾರೆ. ಓಕೆ, ಈ ಎಲ್ಲಾ ವಿಚಾರಗಳನ್ನ ನಿಮ್ಗೆ ತಿಳಿಸುತ್ತಾ ನೋಡಿ, ಇದು ಯಾವ ಜಾತಿ ಧರ್ಮದ ಹೆಣ್ಮಕ್ಳೆಲ್ಲ ದಿಕ್ತಪ್ಸಕ್ಕೆ ಸಾಕಷ್ಟು ಜನ ಮಾತಾಡ್ತಾ ಇದ್ದಾರೆ. ಎಸ್ಪೆಷಲಿ ವಿರೋಧ ಪಕ್ಷದ ನಾಯಕ ಹೇಳ್ತಾನೆ ಸಾಬ್ರು ಅಂತ. ನನ್ಗೆ ಗೊತ್ತಿಲ್ಲ ಸಾಬ್ರು ಎಲ್ಲಿಂದ ಬಂದ್ರು ಹಿಂದೂ ಹೆಣ್ಮಕ್ಳ ಇದರಲ್ಲಿ ಅಂತ. ಆಮೇಲೆ ಕೇರಳ ಸರ್ಕಾರ ಇದೆ ಅಂತ ಆರೋಪಗಳನ್ನ ಮಾಡ್ದ. BC Patil former I think police ಮತ್ತೆ I think Bombay boys ಜೊತೆಲಿದ್ದವನು, ಆಯಪ್ಪ ಹೇಳ್ತಾನೆ ಮಾನಸಿಕ ಅಸ್ವಸ್ಥ ಕಂಪ್ಲೇಂಟ್ ಅಂತ. ನಿಜವಾಗ್ಲೂ ದುರದೃಷ್ಟಕರ, ಇಂಥ ಇಡಿಯಟ್ಸ್ ಎಲ್ಲ MLAಗಳನ್ನಾಗಿ ನಾವು ಓಟ್ ಹಾಕ್ಬೇಕಾಗಿದಾರಲ್ಲ ಅನ್ನೋದು ನಿಜವಾಗ್ಲೂ ದುರದೃಷ್ಟಕರ. Why call them idiots ಅಂತಂದ್ರೆ ಅಟ್ಲೀಸ್ಟ್ ಮಾನಸಿಕ ಅಸ್ವಸ್ಥ ಅಂತ ಹೇಳುವಂತ BC Patil at least ದಾಖಲೆ ಆದ್ರೂ ಕೊಡ್ಬೇಕು. ಇವನೊಬ್ಬ ಇಡಿಯಟ್ ವಿರೋಧ ಪಕ್ಷದ ನಾಯಕ ಹೇಳ್ತಾನೆ ಸಾಬ್ರು ಮಾಡೋರಂತೆ, ಸಾಬ್ರು ಮಾಡೋರಂತ ಅಟ್ಲೀಸ್ಟ್ ದಾಖಲೆ ಕೊಡ್ಬೇಕಲ್ಲ. ಏನೋ ಮಾಡುವಂತ ದಿಕ್ತಪ್ಸೋ ಅಂತ ಒಬ್ಬ ವಿರೋಧ ಪಕ್ಷದ ನಾಯಕ, ಒಬ್ಬ BC Patil ಆಗಿರ್ಬೋದು. ಆಮೇಲೆ I think ಕಿರಿಕ್ ಕೀರ್ತಿ ಅಂತ ಅವ್ನ್ ಭಾಷಣ ಮಾಡ್ತಾನೆ ಮಾಡ್ತಾನೆ, ಹೆಣ್ಮಕ್ಳ ಬಗ್ಗೆ ಅವ್ನ್ ಮೋಸ್ಟ್ಲಿ ಕನ್ಸರ್ನ್ ಇಲ್ಲ ಅನ್ಸುತ್ತೆ. ಓಕೆ, ಅವನೊಬ್ಬ ಅವ್ನ್ ಯಾರೋ ಗಿಳಿಯಾರಂತೆ, ಅವನು ಏನೋ ನುಗ್ಗು ಹೊಡಿತೀವಿ ಅಂತಂದ, ಏನೋ ಏನೋ ಹೊಡಿಲಿ, ಸದ್ಯ ನಾನು ಬೇಡ ಅಂತ ಹೇಳಕ್ ಹೋಗಲ್ಲ. But whatever it is sir, day by day progress ಅಲ್ಲಿ ಇದೆ, ತುಂಬಾ ಒಳ್ಳೆ ಮಟ್ಟಕ್ಕೆ ಮೇಲೆ ಬೆಳ್ಕೊಂಡು ಹೋಗ್ತಾ ಇದೆ. ಇದು ಜಯ ಅಂತೂ ಕಟ್ಟಿಟ್ಟ ಬುತ್ತಿ. ನೀವು ಯಾರು ಕೂಡ ಈ ಪ್ರೆಷರ್ನ ಕಮ್ಮಿ ಮಾಡಬೇಡಿ. Thanks a lot. ಪ್ರತಿ ಒಂದು ಕಮೆಂಟು, ಪ್ರತಿ ಒಂದು ಶೇರು, ಪ್ರತಿ ಒಂದು ಚಪ್ಪಾಳೆ ಈ ಒಂದು ಹೋರಾಟದಲ್ಲಿ ಕೆಲ್ಸಕ್ಕೆ ಬಂದಿದೆ.
ನೀವು ತಮಾಷೆ ಅಲ್ಲ, ಸಿದ್ದರಾಮಯ್ಯ ಕೈಯಲ್ಲಿ SIT ಮಾಡ್ಸೋದಿದೆಯಲ್ಲ, ಅಷ್ಟು ಈಸಿ ಅಲ್ಲ. ನಾವೆಲ್ಲ ಸೇರ್ಕೊಂಡು ಮಾಡ್ಸಿದೀವಿ. It's a great thanks to the government. At least ರಾತ್ರಿ 11:30ನಲ್ಲಿ ಹಿಂದಿನಲ್ಲಿ ವಿಡಿಯೋ ಮಾಡಾಕಿ ರಾಹುಲ್ ಗಾಂಧಿ ಟ್ಯಾಗ್ ಮಾಡಿದ್ವಿ, ಅದು ತಲುಪಲಿ ಅಂತ. BBC ಅವ್ರಿಗೆ ಮತ್ತೆ CNBC ಅವ್ರಿಗೆ ಫಾಲೋ ಅಪ್ ಮಾಡಕ್ ಹೇಳಿದ್ವಿ ಡೆಲ್ಲಿಯಿಂದ. I think ರಾತ್ರಿ 11:30ನಲ್ಲಿ SIT ಮಾಡ್ಬೇಕು ಅಂತ ನಿರ್ಧಾರ ಮಾಡಿ ರಾತ್ರಿನೇ ಟೈಪ್ ಮಾಡಿ ಭಾನುವಾರ I think 2 ವಾರ ಹಿಂದೆ 15 ದಿವಸ ಮುಂಚೆ SIT ನ ಆದೇಶ ಮಾಡಿದ್ರು. ಅಂದ್ರೆ ನಿಮ್ಮ ಧ್ವನಿಗೆ ಎಷ್ಟು ಪವರ್ ಇದೆ ಅನ್ನೋದನ್ನ ಈ ಒಂದು ಘಟನೆಯಲ್ಲಿ ಗೊತ್ತಾಗುತ್ತೆ. It's not about individual. ನಾನೊಬ್ಬ ಲೀಡರ್ಗಳಿಗೆಲ್ಲ ಕ್ರೆಡಿಟ್ ಕೊಡೋದು ಬೇಡ, ಬಟ್ ನಾನು ಹೇಳೋದು ನಿಮ್ಮ ಪವರ್, ನಿಮ್ಮ ಇಂಡಿವಿಜುವಲ್ಸ್ಗೆ, ಸಿಟಿಸನ್ಸ್ಗೆ, ನಾಗರಿಕರಿಗೆ ಎಷ್ಟು ಪವರ್ ಇದೆ ಅಂತ ಇದೇ ಕೇಸಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಾಗುತ್ತೆ. ಬಹುಮುಖ್ಯವಾದಂದ್ರೆ ಹೆಣ್ಮಕ್ಳು ಆರಾಮಾಗಿ ಓಡಾಡಬೇಕು. ರಾಮರಾಜ್ಯ ಅಂದ್ರೆ ಬರೀ ಬಾಯಲ್ಲಿ ಅದ ಅಥವಾ ಬಿಲ್ಲು ಬಾಣ ಇಟ್ಕೊಂಡು ರಾಮನ್ ದಿಕ್ಕದಲ್ಲ. ಹೆಣ್ಮಕ್ಳು ನಿರ್ಭೀತಿಯಿಂದ ಯಾವತ್ತು ಓಡಾಡ್ತಾರೆ. ಅವ್ರಿಗೇನೋ ತೊಂದರೆ ಆದ್ರೆ ನಿರ್ಭೀತಿಯಿಂದ ಅವ್ರಿಗೆ ಯಾವತ್ತು ನ್ಯಾಯ ಸಿಗುತ್ತೆ. ನಿನ್ನೆ ಆಯ್ತು, ಪ್ರಜ್ವಲ್ ರೇವಣ್ಣ ಕೇಸಲ್ಲೂ ಕೂಡ ನ್ಯಾಯ ಆಗಿದೆ. Really hats off to the judicial system ಅಂತ ಹೇಳ್ತಾ ನಾನು ಹೆಚ್ಚಾಗಿ ಸಮಯ ತಗೊಳಲ್ಲ, ಯಾಕಂದ್ರೆ ನೀವೆಲ್ಲ ಬಿಸಿಲು ಕೂತಿದ್ದೀರಾ. ಓಕೆ, ನನಗೆ ಕರೆದು ಒಂದೆರಡು ಮಾತಾಡ್ಲಿಕ್ಕೆ ನಾನು ಯೋಗ್ಯ ಅಂತ ಅನ್ಕೊಂಡು ಮೈಕ್ ಕೊಟ್ಟಂತ ಎಲ್ಲರಿಗೂ ಮತ್ತೆ ಎಲ್ಲರಿಗೂ.